ಈಗ ನಾವು ಹಿಟ್ಟು ರೆಡಿ ಮಾಡಿಕೊಳ್ಳುವ ಬನ್ಸಿಗೆ. ಅದಕ್ಕೆ ನಾನುಂಟಲ್ಲ 3 ಪುಟ್ಟು ಬಾಳೆಹಣ್ಣು ಉಂಟಲ್ಲ, ಅದನ್ನು ತಗೊಂಡಿದ್ದೇನೆ. ಮೈಸೂರು ಸಹ ಉಪಯೋಗಿಸಬಹುದು. ನಾನು ಪುಟ್ಟು ಬಾಳೆ ತಗೊಂಡೆ 3. ಮತ್ತು ಇದಕ್ಕೆ ಉಂಟಲ್ಲ 2 ಸ್ಪೂನು ಸಕ್ಕರೆ ತಗೊಂಡಿದ್ದೇನೆ, ಶುಗರ್. ಮತ್ತು ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ಇದನ್ನೆಲ್ಲ ಫೈನಾಗಿ ಗ್ರೈಂಡ್ ಮಾಡುವ. ಮಾತ್ರ ನೈಸ್ ಆಗಬೇಕು ಗ್ರೈಂಡ್ ಮಾಡಿದ್ದು. ಕೈಯಲ್ಲಿ ಸಹ ಇದು ಮಾಡ್ಬೋದು, ಸ್ಮ್ಯಾಶ್ ಮಾಡ್ಬೋದು. ಅದಕ್ಕಿಂತ ನಮಗೆ ಸುಲಭದಲ್ಲಿ ಇದೆಲ್ಲ ಮಾಡಲಿಕ್ಕೆ. ಸುಲಭದಲ್ಲಿ ಮಾಡೋದಾದರೆ ಮಿಕ್ಸಿಯಲ್ಲಿ ತಿರುಗಿಸಿದ್ರೆ ಆಯಿತು. ನೋಡಿ, ಇದೆಲ್ಲ ಗ್ರೈಂಡ್ ಮಾಡಿ ತಂದೆ. ಹೀಗೆ ಫೈನ್ ಪೇಸ್ಟ್ ಆಗಬೇಕು, ತುಂಬ ಸಾಫ್ಟ್ ಆಗಬೇಕು. ಆವಾಗ ನಮಗೆ ಇದು ಹಿಟ್ಟು ಕಲಸ್ತೇವೆಲ್ಲ, ಆವಾಗ ಒಳ್ಳೆಯದಾಗ್ತದೆ. ಮಂಗಳೂರು ಬನ್ಸ್ ಹೇಳ್ತಾರಲ್ಲ, ಅದು ತುಂಬ ಒಳ್ಳೆಯದಾಗ್ತದೆ. ಈಗ ಇದಕ್ಕೆ ಸ್ವಲ್ಪ ಕರ್ಡ್, ಸ್ವಲ್ಪ ಸೋಡಾ ಪುಡಿ. ಸೋಡಾ ಪುಡಿ ಯಾಕೆ ಹಾಕೋದಂದರೆ ಉಬ್ಬಿ ಬರ್ತದೆ. ಸ್ವಲ್ಪನೇ ಸಾಕು, ತುಂಬ ಬೇಡ. ಇದನ್ನು ಒಮ್ಮೆ ಹೀಗೆ ಕೈಯಲ್ಲಿ ಒಂಚೂರು ಮಿಕ್ಸ್ ಮಾಡುವ ಹೀಗೆ. ಬಿಸಿ ಬಿಸಿ ಎಣ್ಣೆ ಹಾಕಬೇಕು. ಬಿಸಿ ಬಿಸಿ ಅಂದರೆ ಹೀಗೆ ಹೊಗೆ ಬರಬೇಕು. ನಾನೊಂದು 3 ಟೇಬಲ್ ಸ್ಪೂನ್ ಎಣ್ಣೆ ಬಿಸಿಗಿಟ್ಟಿದ್ದೇನೆ, ಹೀಗೆ ಹೊಗೆ ಬರಬೇಕು. ಇದನ್ನು ಹೀಗೆ ಹಾಕಬೇಕು ಇದಕ್ಕೆ ಡೈರೆಕ್ಟ್. ಒಮ್ಮೆಲೆ ಕೈ ಹಾಕಲಿಕ್ಕೆ ಹೋಗಬೇಡಿ, ಒಂಚೂರು ಸ್ಪೂನಿನ ಸಹಾಯದಿಂದ ಹೀಗೆ ತಿರುಗಿಸಿದ್ರೆ ಆಯಿತು. ಮತ್ತು ಇದಕ್ಕೀಗ ಸ್ವಲ್ಪ ಜೀರಿಗೆ, 1 ಸ್ಪೂನಷ್ಟು ಜೀರಿಗೆ. ಜೀರಿಗೆ ನಮಗೆ ಟೇಸ್ಟ್ ಕೊಡ್ತದೆ ತಿನ್ನುವಾಗ. ಈಗ ಇದನ್ನು ಸಹ ಒಳ್ಳೆಯದು ಹೀಗೆ ಮಿಕ್ಸ್ ಮಾಡುವ. ನಾವುಂಟೆಲ್ಲ ಹಿಟ್ಟನ್ನು ಎಷ್ಟು ನಾದ್ತೇವೆ ಅಷ್ಟು ಫ್ಲಫಿಯಾಗಿ ಬರ್ತದೆ ನಮ್ಮದು ಬನ್ಸ್. ಹಾಗೆ ಮತ್ತು ನಾದಿದಷ್ಟು ಒಳಗೆ ಗೂಡು ಗೂಡು ಥರ ಬರ್ತದೆ. ಇದು ಮಿಕ್ಸ್ ಮಾಡೋದ್ರಲ್ಲಿರೋದು ಬನ್ಸ್. ಮತ್ತು ಉಬ್ಬಿ ಬರಲಿಕ್ಕೆ ನಾವು ಸೋಡಾ ಪುಡಿ ಹಾಕಿದ್ದೇವೆ ಅಷ್ಟೇ. ಈಗ ಇದಕ್ಕೆ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಉಂಟಲ್ಲ ಮಿಕ್ಸ್ ಮಾಡ್ತಾ ಬರೋದು ಹಿಟ್ಟನ್ನು. ಮೈದಾ ತಗೊಂಡಿದ್ದೇನೆ ನಾನು, ಮೈದಾನೇ ಹಾಕೋದು.
ನೀರು ಹಾಕಲಿಕ್ಕಿಲ್ಲ. ಎಷ್ಟು ನಾವು ಅದು ಬನಾನೆಲ್ಲ ಹಾಕಿದ್ದೇವೆ, ಬಾಳೆಹಣ್ಣೆಲ್ಲ ಹಾಕಿದ್ದೇವೆ, ಅದರ ಇದಕ್ಕೆ ಹಿಟ್ಟು ಹಾಕ್ತಾ ಬರೋದು. ಇದು ಟೈಟ್ ಡೋ ಅಲ್ಲ, ಪೂರಿ ಥರ ನಾವು ಹಿಟ್ಟು ಕಲಸ್ತೇವೆಲ್ಲ ಹಾಗೆ, ಚಪಾತಿ ಥರ ಅಲ್ಲ. ಇದಕ್ಕೆ ಸ್ವಲ್ಪ ನಮಗೆ ನೀರು ಹೀಗೆ ಬೇಕಾದರೆ ಸಹ ನಾವು ಸ್ವಲ್ಪ ಕರ್ಡ್ ಹಾಕ್ಬೋದು, ನೀರು ಹಾಕಲಿಕ್ಕೆ ಹೋಗಬೇಡಿ. ಉಪ್ಪೆಲ್ಲ ಫಸ್ಟೇ ಚೆಕ್ ಮಾಡ್ಕೊಳ್ಳಿ, ಮತ್ತೆ ಹಾಕಲಿಕ್ಕೆ ಆಗೋದಿಲ್ಲ. ಫಸ್ಟ್ ನಾವು ಮಿಕ್ಸ್ ಮಾಡುವಾಗ ಉಪ್ಪು ಹಾಕ್ತೇವೆಲ್ಲ, ಅದನ್ನೇ ಮೊದಲು ಚೆಕ್ ಮಾಡಬೇಕು. ಈಗ ಇನ್ನೂ ಸಹ ಸ್ವಲ್ಪ ಹಿಟ್ಟು ತಗೊಳ್ತದೆ. ಇದು ನೋಡಿ, ನೀರು ನೀರು ಥರ ಉಂಟು, ಸ್ವಲ್ಪ ಹಿಟ್ಟು ಹಾಕ್ತೇನೆ. ನೋಡಿ, ಹಿಟ್ಟೆಲ್ಲ ನಾದಿ ಆಯಿತು. ಇದು ನಾವು ಉಂಟಲ್ಲ ರಾತ್ರಿಗೆ ಇದು ಹಿಟ್ಟನ್ನು ಕಲಸಿ, ಇದು ಬೆಳಿಗ್ಗೆ ಮಾಡಲಿಕ್ಕೆ ನನಗೆ ಈಗ ರಾತ್ರಿಗೆ ಕಲಸಿಡಬೇಕು. ಇಲ್ಲದ್ರೆ ನಿಮಗೆ ಸಾಯಂಕಾಲಕ್ಕೆ ಕಾಫಿ ಜೊತೆಗೆ ಎಂತಾದರೂ ಬೇಕಾದರೆ ಬೆಳಿಗ್ಗೆ ಒಂದು 8 ಗಂಟೆ, ಮಿನಿಮಮ್ 8 ಗಂಟೆ ಇದು ಫರ್ಮೆಂಟ್ ಆಗಲಿಕ್ಕೆ ಬಿಡಬೇಕು. ಆವಾಗ ನೀವು ಬೆಳಿಗ್ಗೆ ಕಲಸಿದ್ರೆ ಸಾಯಂಕಾಲ ನಿಮಗೆ ಇದು ಮಾಡಿ ಫ್ರೈ ಮಾಡಿ ತಿನ್ಬೋದು. ಇದೀಗ ನಾನು ರಾತ್ರಿ ಕಲಸಿಡುದು, ನನಗೆ ಬೆಳಿಗ್ಗೆಗೆ ನಾಳೆ. ಮತ್ತು ಇದರಲ್ಲಿ ಉಂಟಲ್ಲ ಹೀಗೆ ಹೀಗೆ ಬರಬೇಕು, ಹಿಟ್ಟಿಗೆ ಎಷ್ಟು ಸಾಫ್ಟ್ ಬರಬೇಕು. ಇದಕ್ಕೆ ಉಂಟಲ್ಲ ನಾನೀಗ ಸ್ವಲ್ಪ ಎಣ್ಣೆಯನ್ನು ಉಳಿಸಿದ್ದೇನೆ ಅದರಲ್ಲಿ, ಅದನ್ನು ಹೀಗೆ ಮೇಲೆ ಸ್ವಲ್ಪ ಹಾಕಿ ಉಂಟಲ್ಲ ಬಾಯಿ ಮುಚ್ಚಿಡುದು ಹೀಗೆ, ಅದೆಲ್ಲ ಹಿಟ್ಟು ಎಳೆದುಕೊಳ್ತದೆ ಎಣ್ಣೆ. ನೋಡಿ, ಹೀಗೆ ಫುಲ್ ಸ್ಪ್ರೆಡ್ ಮಾಡಬೇಕು ಹೀಗೆ. ನೋಡಿ, ಹೀಗೆ ಫುಲ್ ಸ್ಪ್ರೆಡ್ ಮಾಡಿ ಬಾಯಿ ಮುಚ್ಚಿಡಬೇಕು ಇದನ್ನು. ಇದಕ್ಕಿನ್ನು ರೆಸ್ಟಿಗೆ ಇಡುದು. ಇನ್ನು ನಾಳೆ ಬೆಳಿಗ್ಗೆ ಇದನ್ನು ನೋಡುವ ಹೇಗೆ ಬರ್ತದಂತ. ಈಗ ಇದು ಬಾಯಿ ಮುಚ್ಚಿಡ್ತೇನೆ, ಇನ್ನು ನಾಳೆ ಬೆಳಿಗ್ಗೆ. Hi friends, welcome back to my channel. ಇವತ್ತು ನಾನು ಬೆಳಿಗ್ಗೆ ಬೆಳಿಗ್ಗೆ ನನ್ನ ಜ್ಯೂಸ್ನ ರೊಟೀನಿಂದ ಸ್ಟಾರ್ಟ್ ಮಾಡ್ತೇನೆ. ಇದು ನಾನು ಬೆಳಿಗ್ಗೆ ಡೈಲಿ ಕುಡಿತೇನೆ. ಈಗ ಇದನ್ನು ಕುಡಿದು ಈಗ ಸ್ಟಾರ್ಟ್ ಮಾಡುವ ನನ್ನ ಕೆಲಸ. ಇದೊಂದು ಕುಡಿದ ಮೇಲೆ ಒಂದು ಎನರ್ಜಿ ಬಂದ ಹಾಗೇನಾಗ್ತದೆ ಒಂಚೂರು. ಆಯಿತು ಕುಡಿದು. ಈಗ ನಾನು ಉಂಟಲ್ಲ, ಈಗ ನಾನು ಸಾಂಬಾರಿಗೆ ರೆಡಿ ಮಾಡ್ತೇನೆ. ನಿನ್ನೆ ಬನ್ಸಿಗೆಲ್ಲ ಕಲಸಿಟ್ಟಿದ್ದೇನಲ್ಲ, ಈಗ ಸಾಂಬಾರಿಗೆ ಉಂಟಲ್ಲ, ಇದು ಅರ್ಧ ಗಂಟೆ ನಾನು ತೊಗರಿಬೇಳೆಯನ್ನು ನೆನೆಸಿಟ್ಟಿದ್ದೇನೆ. ಇದು ಬೇಗ ಬೇಯ್ತದೆ, ಅರ್ಧ ಗಂಟೆ ನಾವು ನೆನೆಸಿಟ್ರೆ ಬೇಗ. ತೊಳೆದು ಅರ್ಧ ಗಂಟೆ ನೆನೆಸಿಟ್ಟದ್ದು. ಇದು ಬೇಯುವ ತನಕ ನಾವು ಮಸಾಲೆ ಮತ್ತೆ ರೆಡಿ ಮಾಡುವ. ಕುಕ್ಕರಲ್ಲಿ ಒಂದು 4-5 ವಿಸಲ್ ತೆಗೆದ್ರೆ ಆಗ್ತದೆ, ಇದು ಬೇಗ ಆಗ್ತದೆ.
ಈಗ ಇದಕ್ಕೆ ನಾನು ಉಂಟಲ್ಲ, ನೀವು ಯಾವುದು ಬೇಕಾದರೂ ಸಹ ವೆಜಿಟೇಬಲ್ ತಗೊಳ್ಬೋದು. ನಾನು ಡ್ರಮ್ ಸ್ಟಿಕ್ ತಗೊಂಡಿದ್ದೇನೆ. ಡ್ರಮ್ ಸ್ಟಿಕ್ ನುಗ್ಗೆಕಾಯಿ ಅಂತ ಹೇಳ್ತಾರಲ್ಲ ಅದು. ಮತ್ತು ಒಂದು ಟೊಮೆಟೊ ತಗೊಂಡಿದ್ದೇನೆ, ಮತ್ತು ಬಟಾಟೆ, ಆಲೂಗಡ್ಡೆ, ಟೊಮೆಟೊ, ಡ್ರಮ್ ಸ್ಟಿಕ್, ಮತ್ತು ಆನಿಯನ್, ಒಂದು ಚಿಲ್ಲಿ, ಒಂದು ತುಂಡು ಶುಂಠಿ, ಇದಕ್ಕೆ ನಾನು ಸ್ವಲ್ಪ ಟರ್ಮರಿಕ್ ಪೌಡ್ರು, ನಾವು ಮಸಾಲೆಗೆ ಸಹ ಹಾಕಿದ್ದೇವೆ, ಇದು ಸ್ವಲ್ಪ ಟರ್ಮರಿಕ್, ಮತ್ತು ಒಂದು 2 ಡ್ರಾಪ್ ತೆಂಗಿನೆಣ್ಣೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕೋದು ಬೇಯಿಸಲಿಕ್ಕೆ. ಈಗ ಲಿಡ್ ಕ್ಲೋಸ್ ಮಾಡಿ ಬೇಯಲಿಕ್ಕಿಡುವ. ಇದು ಬೇಯುವ ತನಕ ನಾವು ಮಸಾಲ ರೆಡಿ ಮಾಡುವ. ಈಗ ಮಸಾಲೆ ಹೇಗೆ ರೆಡಿ ಮಾಡೋದಂತ ಹೇಳ್ತೇನೆ. ಈಗ ನಾನು ಬನ್ಸಿಗೆ ಉಂಟಲ್ಲ ಒಂದು ಸಾಂಬಾರು ಮಾಡ್ತೇನೆ, ಡ್ರಮ್ ಸ್ಟಿಕ್ಕಿದ್ದು ಸಾಂಬಾರು. ಅದಕ್ಕೆ ನಾನು ಎಂತೆಲ್ಲ ತಗೊಂಡಿದ್ದೇನೆ ಅಂತ ಈ ಸ್ಪೂನಲ್ಲಿ ಮೆಷರ್ ಮಾಡಿ ತಗೊಂಡದ್ದು. ಇದು ಟೇಬಲ್ ಸ್ಪೂನು. ಇದರಲ್ಲಿ ಉಂಟಲ್ಲ 3 ಟೇಬಲ್ ಸ್ಪೂನು ಕೊತ್ತಂಬರಿ ತಗೊಂಡಿದ್ದೇನೆ, 2 ಟೇಬಲ್ ಸ್ಪೂನು ಕಡಲೆಬೇಳೆ ತಗೊಂಡಿದ್ದೇನೆ, ಅರ್ಧ ಟೇಬಲ್ ಸ್ಪೂನು ಜೀರಿಗೆ ತಗೊಂಡಿದ್ದೇನೆ, 1/4 ಟೇಬಲ್ ಸ್ಪೂನು ಮೆಂತ್ಯ ತಗೊಂಡಿದ್ದೇನೆ, ಒಂದು ಇಷ್ಟು ದೊಡ್ಡ ಒಂದು ತುಂಡು ಇಂಗು, ಮತ್ತು ಒಂಚೂರು ಕರಿಬೇವು ಒಂದಿಷ್ಟು, ಮತ್ತೆ ಉಂಟಲ್ಲ 8 ನಾನು ಒಣಮೆಣಸು ತಗೊಂಡಿದ್ದೇನೆ. ಇದನ್ನುಂಟಲ್ಲ ಆಯಿಲ್ ಹಾಕಿ ಫ್ರೈ ಮಾಡುವ ನಾವೀಗ. ಮೊದಲು ಕಡಲೆಬೇಳೆ ಹಾಕ್ತೇನೆ. ಕಡಲೆಬೇಳೆ ಸ್ವಲ್ಪ ಫ್ರೈ ಆಗಲಿ, ಮತ್ತು ಕೊತ್ತಂಬರಿ ಹಾಕುವ. ಸ್ವಲ್ಪ ಆಯಿಲ್ ಹಾಕ್ತೇನೆ.
ಇದು ಸಾಂಬಾರು ಮಾತ್ರ ಟೇಸ್ಟಿಯಾಗಿ ಬರ್ತದೆ. ನೀವು ಸಹ ಬನ್ಸಿಗೆ, ಇಡ್ಲಿಗೆ ಎಲ್ಲ ಒಳ್ಳೇದಾಗ್ತದೆ. ಬನ್ಸಿಗೆ ನಿಜವಾಗ್ಲೂ ಕೂರ್ಮ ಎಲ್ಲ ಮಾಡ್ತಾರೆ, ಆದರೂ ಸಹ ನಾನೊಂದು ಸಾಂಬಾರು ಟ್ರೈ ಮಾಡ್ತಿದ್ದೇನೆ, ಅದಕ್ಕೆ ಹೇಗೆ ಆಗ್ತದೆ ಅಂತ ನೋಡುವ ಅಂತ. ಒಳ್ಳೇದಾಗ್ತದೆ ಮಾತ್ರ ತಿನ್ನಲಿಕ್ಕೆ. ಇದು ಸ್ವಲ್ಪ ಫ್ರೈ ಆಗುವಾಗ ಉಂಟಲ್ಲ, ಕೊತ್ತಂಬರಿ ಹಾಕುವ. ಸ್ವಲ್ಪ ಫ್ರೈ ಆದರೆ ಸಾಕು, ಮತ್ತು ಇದರೊಟ್ಟಿಗೆಲ್ಲ ಒಟ್ಟಿಗೆ ಫ್ರೈ ಆಗ್ತದೆ. ಈಗ ಕೊತ್ತಂಬರಿ ಹಾಕ್ತೇನೆ, ಮತ್ತು ಜೀರಿಗೆ ಹಾಕ್ತೇನೆ, ಮೆಂತ್ಯ ಒಂದು ಚೂರು, ಇಂಗು ಒಂದು ತುಂಡು ಸಣ್ಣದು, ಒಂದು ಕಡಲೆ ಬೀಜ ಇರ್ತದಲ್ಲ ಅಷ್ಟು ದೊಡ್ಡ ತುಂಡು ಇಂಗು. ಮೆಜರ್ಮೆಂಟ್ ಕರೆಕ್ಟ್ ಇದ್ದರೆ ಸಾಂಬಾರು ಸಹ ಒಳ್ಳೇದಾಗ್ತದೆ. ಇಂಗು ಪೌಡ್ರು ಸಹ ಹಾಕ್ಬೋದು, ಈಗ ಫ್ರೈ ಮಾಡುವಾಗಲೇ ಹಾಕಿ, ಆವಾಗ ಟೇಸ್ಟ್ ಒಳ್ಳೇದು ಬರ್ತದೆ. ನಾನು ಇಂಗದು ಡ್ರೈ ಬರ್ತದಲ್ಲ ಅದು ತಗೊಂಡದ್ದು. ನೋಡಿ ಎಷ್ಟು ಪರಿಮಳ ಬರ್ತಾ ಉಂಟು. ಅದು ಇಂಗು ಹಾಕಿದಾಗ ಅದು ಮೆಲ್ಟ್ ಆಗ್ತಾ ಬರ್ತದಲ್ಲ, ಆವಾಗ ತುಂಬ ಪರಿಮಳ ಬರ್ತದೆ. ಈಗ ನಾನು ಕರಿಬೇವು ಹಾಕ್ತೇನೆ ಇದಕ್ಕೆ. ಸ್ವಲ್ಪ ರೋಸ್ಟ್ ಆಗಲಿ, ಅದು ನಿಮಗೆ ಸ್ಮೆಲ್ ಬರುವಾಗ ಗೊತ್ತಾಗ್ತದೆ ಅದು ಫ್ರೈ ಆಗಿದೆ ಅಂತ. ಇಡ್ಲಿಗೆಲ್ಲ ಒಳ್ಳೆ ಕಾಂಬಿನೇಷನ್ ಆಯ್ತು ಈ ಸಾಂಬಾರು. ಇದು ಸಾಕು, ಈಗ ಸಾಕು ಆಯ್ತಿದು. ಇದೀಗ ತೆಗೆದು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ತೇನೆ. ಈಗ ಇದಕ್ಕೇನೆ 8 ಒಣಮೆಣಸು ತಗೊಂಡಿದ್ದೇನೆ. ಅದನ್ನು ಸಹ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡುವ. ಸ್ವಲ್ಪ ಸ್ವಲ್ಪ ಹಾಕಿ ಆಯಿಲು, ತುಂಬ ಬೇಡ. ನಾವಿದು ಮೆಣಸು ಫ್ರೈ ಮಾಡ್ತೇವೆಲ್ಲ, ಒಣಮೆಣಸು ಅದುಂಟಲ್ಲ, ಸ್ವಲ್ಪ ಕ್ರಿಸ್ಪಿ ಆಗಬೇಕು. ಅದು ನಾವು ಕಟ್ ಮಾಡುವಾಗ ಸೌಂಡ್ ಬರಬೇಕು, ಆವಾಗ ಒಳ್ಳೆಯದು ಮಸಾಲ ಸಹ ಒಳ್ಳೆಯದು ಫ್ರೈ ಅದು ಸ್ಮೆಲ್ ಬರ್ತದೆ, ಪರಿಮಳ ಬರ್ತದೆ.
ಈಗ ನಾವು ಇದನ್ನು ಮತ್ತೆ ರುಬ್ಬಿಕೊಂಡು ಬಂದರೆ ಆಯಿತು. ಆಯಿತು, ಸಾಂಬಾರು ಮಸಾಲ ರೆಡಿಯಾಗಿ ಆಗ್ತದೆ. ಇದು ಸಹ ಆಯಿತು. ಈಗ ಅದೇ ಪ್ಲೇಟಿಗೆ ತಗೊಳ್ತೇನೆ ನಾನು. ಮತ್ತು ತಣ್ಣಗಾದ ಮೇಲೆ ಗ್ರೈಂಡ್ ಮಾಡಿದರೆ ಆಯಿತು. ಈಗ ಇದೇ ಇದಕ್ಕೆ ಉಂಟಲ್ಲ, ನಾವು ತೆಂಗಿನಕಾಯಿ ಹಾಕಬೇಕು. ಇದು ನಾನು ಮೊನ್ನೆ ಸ್ವಲ್ಪ ಫ್ರೈ ಮಾಡಿ ಇಟ್ಟಿದ್ದೇನೆ, ತೆಂಗಿನಕಾಯಿ ಫ್ರಿಜ್ಜಲ್ಲಿತ್ತು. ಅದನ್ನೇ ಇದರಲ್ಲಿ ನಾನು ಉಂಟಲ್ಲ ಒಂದು 4 ಸ್ಪೂನ್, ನಾಲ್ಕೇ ನಾಲ್ಕು ಸ್ಪೂನ್ ಸಾಕು, ಸ್ವಲ್ಪನೇ, ತುಂಬ ತೆಂಗಿನಕಾಯಿ ಹಾಕಲಿಕ್ಕಿಲ್ಲ, ಇಷ್ಟೇ ಸಾಕು. ಇದಕ್ಕೆ ಸ್ವಲ್ಪ ಉಂಟಲ್ಲ ಅರಶಿನ ಹಾಕಿ ಫ್ರೈ ಮಾಡಿದರೆ ಆಯಿತು. ಸ್ವಲ್ಪ ಸ್ವಲ್ಪ ಸಾಕು ಅರಶಿನ, ತುಂಬ ಬೇಡ. ಇದು ನಾನು ಫ್ರೈ ಮಾಡಿ ಇಟ್ಟಿದ್ದೇನಲ್ಲ, ಸ್ವಲ್ಪ ಇದೆ, ಈಗ ಫ್ರಿಜ್ಜಲ್ಲಿ ತೆಗ್ದದಲ್ಲ, ಸ್ವಲ್ಪ ಬಿಸಿಯಾಗಲಿ, ಬಿಸಿ ಆಗುವ ತನಕ. ಇದನ್ನು ಫ್ರೈ ಮಾಡಿದರೆ ಉಂಟಲ್ಲ ನಮಗೆ ಸಾಂಬಾರು ಟೇಸ್ಟಿಯಾಗಿ ಬರ್ತದೆ. ಹೀಗೆ ಫ್ರೈ ಮಾಡಿ ನಾವು ನೋಡಿ ಚಿಕನ್ ಸಾರಿಗೆಲ್ಲ ಉಂಟಲ್ಲ ತೆಂಗಿನಕಾಯಿ ಫ್ರೈ ಮಾಡಿ ಹಾಕುದಲ್ಲ, ಹಾಗೇನೆ ಇದಕ್ಕೆ ಸಹ ಸ್ವಲ್ಪ ಹೀಗೆ ನೀವು ಫ್ರೈ ಮಾಡಿ ಹಾಕಿ ಒಮ್ಮೆ ಟೇಸ್ಟ್ ಇದು ಮಾಡಿ ಟ್ರೈ ಮಾಡಿ, ಆವಾಗ ನಿಮಗೇನೆ ಗೊತ್ತಾಗ್ತದೆ ಅದು ಹೇಗೆ ಬರ್ತದಂತ. ನೋಡಿ ಇದು ಸಾಕು, ನಾನು ಫ್ರೈ ಮಾಡಿ ಇಟ್ಟಿದ್ದೇನೆಲ್ಲ, ಅದಕ್ಕೆ ನಾನು ಸ್ವಲ್ಪ ಫ್ರಿಜ್ಜಲ್ಲಿ ತೆಗೆದದಕ್ಕೆ ಒಂಚೂರು ಹಾಕಿ ಮಾಡಿದ್ದು, ಇದು ಸಾಕು. ನೋಡಿ ಹೀಗೆ ಎಷ್ಟು ಪುಡಿ ಪುಡಿ ಆದರೆ ಆಯಿತು, ಪುಡಿ ಪುಡಿ ಆದರೆ ಆಯಿತು. ನಿಮಗೆ ಅದು ತೆಂಗಿನಕಾಯಿ ಫ್ರೈ ಮಾಡುವಾಗ ಪರಿಮಳ ಬರ್ತದೆ, ಆವಾಗ ನಿಮಗೆ ಗೊತ್ತಾಗ್ತದೆ. ಸಾಕು, ಗ್ಯಾಸ್ ಆಫ್ ಮಾಡಿದೆ. ಈಗ ಗ್ರೈಂಡ್ ಮಾಡಿ ಬರುವ ಇದನ್ನು. ಮಸಾಲೆ ನೋಡಿ ಗ್ರೈಂಡ್ ಮಾಡಿ ತಂದೆ. ಈಗ ಉಂಟಲ್ಲ ವೆಜಿಟೇಬಲ್ ಎಲ್ಲ ಬೆಂದಿದೆ, ಈಗ ಅದಕ್ಕೆ ಹಾಕುವ. ಮಸಾಲೆ ಸಹ ರೆಡಿಯಾಗಿದೆ. ಇದು ಸಹ ಒಳ್ಳೆದು ಬೆಂದಿದೆ. ಈಗ ನಾನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತೇನೆ, ಇದರಲ್ಲಿ ಮಾಡುವ. ಅದೆಲ್ಲ ನೀರು ಸಮೇತ ಹಾಕ್ತೇನೆ. ವೆಜಿಟೇಬಲ್ ಎಲ್ಲ ಒಳ್ಳೆದು ಬೆಂದಿದೆ. ನಾನೀಗ ಗ್ರೈಂಡ್ ಮಾಡಿದ ಮಸಾಲೆಯನ್ನು ಸಹ ಹಾಕ್ತೇನೆ. ಇದು ಅನ್ನಕ್ಕೆ ಸಹ ಒಳ್ಳೆಯದಾಗ್ತದೆ. ನಾವು ಸಾಂಬಾರು ಪುಡಿ ಎಲ್ಲ ತಂದು ಮಾಡೋದಕ್ಕಿಂತ ಮನೆಯಲ್ಲೇ ಹೀಗೆ ಮಸಾಲ ರೆಡಿ ಮಾಡಿ ಹಾಕಿದರೆ ತುಂಬ ಹೆಲ್ದಿ ಎಲ್ಲ. ಮತ್ತು ಇದಕ್ಕೆ ಸ್ವಲ್ಪ ನಾನು ಹುಳಿ ಹಾಕ್ತೇನೆ, ಹುಳಿಯದ್ದು ನೀರು ಹಾಕ್ತೇನೆ. ಹುಳಿ ಗ್ರೈಂಡ್ ಮಾಡುವಾಗ ಹುಳಿಗೆ ಸಹ ಹಾಕ್ಬೋದು, ಸ್ವಲ್ಪನೇ ಸ್ವಲ್ಪ ನಾನು ಅದಕ್ಕೆ ನೀರು ಹಾಕ್ತೇನೆ.
ಸಾಕು. ನಮಗೆ ಒಂದು ವೇಳೆ ಮಸಾಲ ಮಾಡುವಾಗ ನೆನಪಾಗದಿದ್ದರೆ ಹೀಗೆ ಹುಳಿ ನೀರನ್ನು, ಹುಳಿಯನ್ನೆಲ್ಲ ನೀರಿಗೆ ಹಾಕಿ ಉಂಟಲ್ಲ, ಫ್ರಿಜ್ಜಲ್ಲಿ ಇಟ್ಟರೆ ಉಂಟಲ್ಲ, ಅದು ಹಾಳಾಗೋದಿಲ್ಲ. ಅದು ಸಹ ನಿಮಗೆ ಟಿಪ್ಸ್ ಥರ. ಇದು ಸ್ವಲ್ಪ ನನಗೆ ದಪ್ಪ ಆಗ್ತದೆ, ಒಂಚೂರು ನೀರು ಹಾಕ್ತೇನೆ. ಕಲರ್ ಸಹ ನೋಡಿ ಎಷ್ಟು ಒಳ್ಳೇದು ಬಂದಿದೆ ನೋಡಿ, ಕಲರ್ ಹೀಗೆ ನೋಡಿ. ಇಷ್ಟು ಸಾಕು, ಇದು ನಮಗೆ ಊಟಕ್ಕೆ ಸಾಕ್ತದೆ ಮಧ್ಯಾಹ್ನ. ಈಗ ಇದು ಕುದಿಸ್ಲಿಕ್ಕೆ ಇಡುವ, ಕುದಿಲಿಕ್ಕೆ. ನೋಡಿ, ಎಲ್ಲ ಉಪ್ಪು ಖಾರ ಹುಳಿ ಎಲ್ಲ ಪರ್ಫೆಕ್ಟಾಗಿದೆ, ಒಳ್ಳೆಯದಾಗಿದೆ ಸಾಂಬಾರು. ಹೋಟೆಲ್ ಸ್ಟೈಲಲ್ಲ, ಹೋಟೆಲ್ನವರು ಹೀಗೇನೆ ಮಾಡೋದು ಸಾಂಬಾರು. ಮತ್ತು ಇದಕ್ಕೆ ಈಗ ಲಾಸ್ಟಿಗೆ ಒಂದು ಕೊತ್ತಂಬರಿ ಸೊಪ್ಪು ಹಾಕಿ ಬಾಯಿ ಮುಚ್ಚಿದ್ರೆ ಆಯಿತು. ಈಗ ಅದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಡಬೇಕು ಮಾತ್ರ, ನಾವು ಒಗ್ಗರಣೆ ಅಂತ ಸಹ ಕೊಡಲಿಲ್ಲಲ್ಲ. ಈಗ ಇದನ್ನು ಮಿಕ್ಸ್ ಮಾಡಿ ಬಾಯಿ ಮುಚ್ಚುವ. ಆಯಿತು, ನಮ್ಮದು ಸಾಂಬಾರು ರೆಡಿ. ನೋಡಿ ಎಷ್ಟು ಒಳ್ಳೆ ಬಂದಿದೆ ನೋಡಿ, ತಿಕ್ಕಾಗಿ ಸಹ ಬಂದಿದೆ ನೋಡಿ. ದೋಸೆಗೆ, ಅನ್ನಕ್ಕೆ, ಇಡ್ಲಿಗೆಲ್ಲ ಒಳ್ಳೆ ಕಾಂಬಿನೇಷನ್. ಗ್ಯಾಸ್ ಆಫ್ ಮಾಡ್ತೇನೆ. ಈಗ ನಾವು ಒಗ್ಗರಣೆಗೆ ಇಡ್ತೇನೆ ನೋಡಿ. ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಸಾಸಿವೆ ಸ್ವಲ್ಪ ಚಟಪಟ ಚಟಪಟ ಅನ್ನುವಾಗ ಕರಿಬೇವು ಹಾಕುವ. ಆಯಿತು, ಸಾಂಬಾರು ರೆಡಿ. ಇದಕ್ಕೆ ಹಾಕಿಬಿಡ್ತೇನೆ. ಒಂದು ಹೀಗೆ ಮಿಕ್ಸ್ ಕೊಟ್ಟು ಬಾಯಿ ಮುಚ್ಚಿ ಬಿಡುವ. ಈಗ ನಾನು ಸರ್ವ್ ಮಾಡಿ. ಈಗ ನೋಡಿ, ನಿನ್ನೆ ನಾನು ಮ್ಯಾರಿನೇಟ್ ಮಾಡಿಟ್ಟಿದ್ದೇನಲ್ಲ, ಇದು ಹಿಟ್ಟು ಹೇಗೆ ಆಗಿದೆ ನೋಡಿ, ಎಷ್ಟು ಸಾಫ್ಟ್ ಬಂದಿದೆ ನೋಡಿ. ಒಮ್ಮೆ ಹೀಗೆ ಇದು ಮಾಡುವ, ಮಿಕ್ಸ್ ಮಾಡುವ.
ನೋಡಿ ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಈಗ ನಾವಿದನ್ನೆಲ್ಲ ಲಟ್ಟಿಸಿ ಇಟ್ಟರೆ ಪಟ ಪಟ ಆಗ್ತದೆ. ಮತ್ತು ಮಗಳಿಗೆ ಸ್ಕೂಲಿಗೆ ಸಹ ರೆಡಿ ಮಾಡಲಿಕ್ಕೆ ಉಂಟಲ್ಲ, ಹಾಗಾಗಿ ಇದನ್ನೆಲ್ಲ ಮಾಡಿ ರೆಡಿ ಮಾಡಿ ಅವಳನ್ನು ಎಬ್ಬಿಸಬೇಕು. ಈಗಾಯಿತು. ಈಗ ಉಂಟಲ್ಲ ನೋಡಿ, ಹೀಗೆ ಹೀಗೆ ಕೈಯಲ್ಲಿ ಹೀಗೆ ಮಾಡುವಾಗ ಇಷ್ಟು ಸೈಜ್ ಬಾಲ್ ಸೈಜ್ ಸಾಕು ನಮಗೆ. ಚಪಾತಿಗಿಂತ ಸ್ವಲ್ಪ ದೊಡ್ಡದು. ಮತ್ತು ಇದನ್ನು ತೆಳುವಾಗಿ ಲಟ್ಟಿಸ್ಲಿಕ್ಕಿಲ್ಲ, ಸ್ವಲ್ಪ ದಪ್ಪ ದಪ್ಪನೆ ಲಟ್ಟಿಸ್ಲಿಕ್ಕೆ. ಎಲ್ಲ ಹೀಗೆ ಮಾಡಿಟ್ರೆ ಉಂಟಲ್ಲ, ಹೀಗೆ ಮಾಡಿಡ್ಬೇಕು ಹೀಗೆ. ಆವಾಗ ನಮಗೆ ಉಂಟಲ್ಲ ಒಳಗೆ ಗೂಡು ಗೂಡು ಥರ ಬರ್ತದೆ ಬನ್ಸ್. ನಮಗೊಂದು ಮೆಜರ್ಮೆಂಟ್ ಅಂದರೆ ಹೀಗೆ ಕೈಯಲ್ಲಿ ತೆಗಿಬೇಕು, ಆವಾಗ ಕರೆಕ್ಟ್ ಬರ್ತದೆ ಒಂದೇ ಲೆಕ್ಕ ಬನ್ಸ್. ಹೀಗೆಲ್ಲ ರೌಂಡ್ ರೌಂಡ್ ಮಾಡಿಟ್ಟರೆ, ಹೀಗೆ ರೌಂಡ್ ರೌಂಡ್ ಮಾಡಿಟ್ಟರೆ ಪಟ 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 ಆಗ್ತದೆ ಕೆಲಸ ನಮ್ಮದು. ತುಂಬ ಜೋರು ಮಳೆ ಬರ್ತದೆ. ಈಗ ನೋಡಿ ಎಲ್ಲ ರೆಡಿ ಆಯಿತು. 2 4 6 8 9 9 ಬನ್ಸ್ ಆಯಿತು. ಈಗ ನಾನು ಇದಕ್ಕಿಂಟಲ್ಲ ಇದು ಹಾಕುವುದಿಲ್ಲ, ಹಿಟ್ಟು ಹಾಕುವುದಿಲ್ಲ. ಹಿಟ್ಟು ಹಾಕದೇನೆ ಲಟ್ಟಿಸ್ತೇನೆ. ಯಾಕೆಂದ್ರೆ ಉಂಟಲ್ಲ, ಹಿಟ್ಟು ಹಾಕಿದ್ರೆ ಉಂಟಲ್ಲ ಅದು ನಾವು ಎಣ್ಣೆಗೆ ಬಿಡ್ತೇವೆಲ್ಲ ಫ್ರೈ ಮಾಡುವಾಗ ಉಂಟಲ್ಲ, ಅದರ ಹಿಟ್ಟೆಲ್ಲದಕ್ಕೆ ಹಿಡಿತದೆ. ಆವಾಗ ಅದು ಎಣ್ಣೆ ವೇಸ್ಟೆ, ಅದು ಕಪ್ಪಾಗ್ತದೆ. ನಾನು ಹೇಗೆ ಹೇಗೆ ಲಟ್ಟಿಸುವುದಂತ ಹೇಳ್ತೇನೆ, ಎಷ್ಟು ದಪ್ಪ ಬೇಕಂತ ನೋಡಿ. ಮಿಡ್ಲಲ್ಲಿ ಹೆಚ್ಚು ಪ್ರೆಷರ್ ಹಾಕಬಾರ್ದು, ಇಷ್ಟೇ. ಇದು ಸ್ವಲ್ಪ ದಪ್ಪನೇ ಇಡಬೇಕು, ದಪ್ಪ ಇಟ್ಟರೆ ಮಾತ್ರ ಬನ್ಸ್ ಒಳ್ಳೇದು ಬರುದು. ತೆಳುವು ಮಾಡಿ ಲಟ್ಟಿಸಿದ್ರೆ ಉಪ್ಪಿ ಬರುವುದಿಲ್ಲ ಅಷ್ಟು. ಒಂದೇ ಲೆಕ್ಕ ಲೆವೆಲ್ ಬೇಕು ನಮಗೆ ನೋಡಿ. ಇಷ್ಟು ಸಾಕು, ಇಷ್ಟು ದಪ್ಪ ನೋಡಿ, ಇಷ್ಟು ದಪ್ಪ ಸಾಕು. ಸ್ವಲ್ಪ ಸಣ್ಣ ಸಣ್ಣದೇ ಮಾಡುವ ನಾವು, ದಪ್ಪ ದೊಡ್ಡ ದೊಡ್ಡದು ಬೇಡ. ಎಲ್ಲ ಲಟ್ಟಿಸಿಟ್ಟರೆ ಉಂಟಲ್ಲ ಫಾಸ್ಟ್ ಆಗ್ತದೆ ನಮಗೆ. ಎಣ್ಣೆ ಬಿಸಿ ಮಾಡಲಿಕ್ಕಿಟ್ಟರೆ ಬೇಗ ಬೇಗ ಹಾಕ್ಬೋದು ನೋಡಿ. ಇಷ್ಟು ಸಾಕು. ನಾನೆಲ್ಲ ರೆಡಿ ಮಾಡಿಡ್ತೇನೆ ಹೀಗೆ. ಮೈದಾ ಹುಡಿ ಹಾಕದೆ ಸಹ ನೋಡಿ ಹೀಗೆ ಲಟ್ಟಿಸ್ಬೋದು. ಇಷ್ಟು ದಪ್ಪ ಸಾಕು ನಮಗೆ. ಆಯಿಲ್ ಅಂಶ ಇರ್ತದಲ್ಲ, ಆವಾಗ ನಮಗೆ ಹೀಗೆ ಲಟ್ಟಿಸ್ಲಿಕ್ಕೆ ಒಳ್ಳೇದಾಗ್ತದೆ ಇದು.
ಈಗ ನೋಡಿ, ಎಲ್ಲ ರೆಡಿಯಾಗಿದೆ. ಒಂದೊಂದನ್ನೇ ಹಾಕ್ತೇನೆ. ಎಣ್ಣೆ ಸಹ ಬಿಸಿಯಾಗಿದೆ. ಹೀಗೆ ಮಾಡ್ತಾ ಇರಬೇಕು, ಆವಾಗ ಉಬ್ಬಿ ಉಬ್ಬಿ ಬರ್ತದೆ. ನೋಡಿ ಹೇಗೆ ಉಬ್ಬಿ ಬರ್ತಾ ಉಂಟು ನೋಡಿ. ಅದೆಷ್ಟು ಖುಷಿ ಆಗ್ತದೆ ಉಬ್ಬಿ ಬರುವಾಗ. ಹೀಗೆ ಬ್ರೌನ್ ಆದರೆ ಸಾಕು. ಈಗ ಇದೆಲ್ಲ ಆದಮೇಲೆ ಸಿಗ್ತೇನೆ. ನೋಡಿ ಎಷ್ಟು ಸ್ಟೈಲಲ್ಲಿ ಉಬ್ಬಿ ಬರ್ತದೆ ನೋಡಿ, ಎಷ್ಟು ಉಬ್ಬಿ ಬರ್ತದೆ ನೋಡಿ, ಎಷ್ಟು ಒಳ್ಳೆಯದಾಗಿದೆ. ಕಲರ್ಸ್ ಕರೆಕ್ಟ್ ಬಂದಿದೆ, ಪರ್ಫೆಕ್ಟ್ ಬಂದಿದೆ. ಈಗ ಇನ್ನು ಒಂದು ಉಂಟು, ಆಯಿತು ಲಾಸ್ಟ್. ನೋಡಿ ಎಷ್ಟು ಉಬ್ಬಿ ಬಂದಿದೆ ನೋಡಿ. ಸಾಂಬಾರು ಸಹ ಕುಕ್ಕರ್ನಲ್ಲೆಲ್ಲ ಬೆಂದಾಯಿತು, ತರಕಾರಿ ಎಲ್ಲ. ಈಗ ಲಾಸ್ಟ್ ಒನ್ ಆಯಿತು, ಬನ್ಸ್ ರೆಡಿ. ಈಗ ನೋಡಿ ಬನ್ಸ್ ಎಲ್ಲ ಆಯಿತು, ಗ್ಯಾಸ್ ಎಲ್ಲ ಆಫ್ ಮಾಡಿದೆ. ಒಳ್ಳೆದು ಉಬ್ಬಿ ಬಂದಿದೆ ಮತ್ತು ಸಾಫ್ಟಾಗಿ ಉಂಟು ಬನ್ಸ್ ಸಹ. ನೋಡಿ ಆಯಿತು.